Hello friends, welcome back to my channel. ಎಲ್ಲರಿಗೂ ನಮಸ್ಕಾರ. ಇದು ತುಳಸಿ ಹಬ್ಬದ ದಿನದ ಬ್ಲಾಗು. ನಾನು ತುಳಸಿ ಹಬ್ಬದ ದಿನ ಹಬ್ಬ ಮಾಡೋಕ್ಕಾಗಿರಲಿಲ್ಲ. ಹಾಗಂತ ಇನ್ನು ಕಾರ್ತೀಕ್ ಪೌರ್ಣಮಿ ಬರುತ್ತೆ, ಅವಾಗ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಪೌರ್ಣಮಿ ದಿನ ಹಬ್ಬನ ಮಾಡ್ಕೊಂಡಿದ್ದೆ. ಸೊ ನಾನು ತುಳಸಿ ಹಬ್ಬನ ಹೊರಗಡೆ ಮಾಡಲ್ಲ, ಯಾಕಂದರೆ ತುಳಸಿ ಅಂದರೆ ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ, ಯಾಕಂದ್ರೆ ನಾವು ಹೊರಗಡೆ ಇಕ್ಕು ಪೂಜೆನೂ ಮಾಡಬಾರ್ದು. ಯಾಕಂದರೆ ಹಬ್ಬದ ದಿನ ಸ್ವಲ್ಪ ಶ್ರೇಷ್ಠವಾಗಿ ತುಳಸಿ ವಿವಾಹ ಎಲ್ಲ ಮಾಡ್ತೀವಲ್ಲ, ಅದ್ರ ಸಲುವಾಗಿ. ಸೊ ಹಾಗೆ ನಾವಿನ್ನು ಬಂದಿರೋಂಥ ಮುತ್ತೈದೆಯರಿಗೆ ನಾವು ಹೊರಗಡೆ ಕುಂಕುಮ ಕೊಡ್ತೀವಲ್ಲ, ಹಾಗೂ ಹೊರಗಡೆ ಕೊಟ್ಟು ಕಳಿಸ್ಬಾರ್ದು ಅಂತ ಲಕ್ಷ್ಮೀ ಸ್ವರೂಪ ತುಳಸಿ ಆಗಿರೋದ್ರಿಂದ ಒಳಗಡೆನೆ ತಂದು ಆ ತುಳಸಿ ಪಾಟಿಗೆ ನೀಟಾಗೆಲ್ಲ ಪೇಂಟ್ನ ಮಾಡಿಬಿಟ್ಟು, ಸೊ ಪ್ರತಿ ವರ್ಷವೂ ಅಷ್ಟೇ ತುಳಸಿ ಹಬ್ಬದ ಹಿಂದಿನ ದಿನ ಅಥವಾ ಇಲ್ಲ ಆವತ್ತಿನ ದಿನ ಬೆಳಿಗ್ಗೆನೆ, ಯಾಕಂದರೆ ಹಬ್ಬ ಮಾಡೋದು ಸಂಜೆ ಆಗಿರೋದ್ರಿಂದ ಬೆಳಿಗ್ಗೆ ಪೇಂಟ್ ಮಾಡಿದ್ರು ಸಾಯಂಕಾಲಕ್ಕೆಲ್ಲ ಡ್ರೈ ಆಗಿಬಿಟ್ಟಿರುತ್ತೆ. ಅದಕ್ಕೆಲ್ಲ ಪೇಂಟ್ ಎಲ್ಲ ಮಾಡ್ಕೊಂಬಿಟ್ಟು, ಸೊ ಈಗ ಒಳಗಡೆನೆ ತಂದುಬಿಟ್ಟು ಈ ಥರ ಪೂಜೆನ ಮಾಡಿಕೊಂಡೆ. ತುಂಬ ಸಿಂಪಲ್ಲಾಗೆ ಮಾಡ್ಕೊತೀನಿ. ಹಾಗೆ ನಮ್ಮ ಮನೇಲಿ ಇನ್ನು ತುಳಸಿ ಹಬ್ಬ ಅಂತಂದರೆ ಮೇನು ಕೃಷ್ಣ ಅಲ್ವಾ, ಕೃಷ್ಣ ಮತ್ತು ತುಳಸಿ ವಿವಾಹನ. ಸೊ ಕೃಷ್ಣನ ಹಿಕ್ಬಿಟ್ಟು ಈ ಥರ ಸಿಂಪಲ್ಲಾಗಿ ದೀಪ ಎಲ್ಲ ಹಚ್ಚಿಬಿಟ್ಟು ಪೂಜೆ ಮಾಡ್ಕೊಂಡ್ವಿ. ತುಳಸಿ ಹಬ್ಬಕ್ಕೆ ಮೇಯ್ನು ಪ್ರಾಮುಖ್ಯತೆ ಅಂದರೆ ಈ ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆ ಮಾಡ್ಕೋಬೇಕಾಗುತ್ತೆ. ಸೊ ಬೆಟ್ಟದ ನಲ್ಲಿಕಾಯಿ ನಮ್ಮ ಕೈಯಲ್ಲಿ ಎಷ್ಟಾದಷ್ಟು 5, 9, 11 ಈ ಥರದ್ದು ಮಾಡಿಕೊಂಡು ದೀಪನ ಹಚ್ಚಬೇಕಾಗುತ್ತೆ. ನಾನು ಅಷ್ಟೇ ಒಂದು 5 ಬೆಟ್ಟದ ನಲ್ಲಿಕಾಯಲ್ಲಿ ದೀಪನ ಹಚ್ಚಿದ್ದೆ. ಹಾಗೆ ಇನ್ನು ದೇವರ ನೈವೇದ್ಯಕ್ಕಂತ ಹೇಳ್ಬಿಟ್ಟು ಕಡಲೆಕಾಳು ಉಸ್ಲಿನ ಮಾಡಿದ್ದೆ. ಸೊ ನಮ್ಮ ಕೈಯಲ್ಲಿ ಯಾವುದಾಗುತ್ತೋ ಅದೇ ಪ್ರಸಾದನ ಮಾಡಿ ಇಕ್ಬೋದು. ಇನ್ನು ಬಾಳೆಕಂದು ಕೆಲವ್ರು ಕಟ್ತಾರೆ, ಕೆಲವ್ರು ಕಟ್ಟಲ್ಲ. ನಾವು ಈ ಥರ ಹಬ್ಬ ಮಾಡಬೇಕಾದ್ರೆ ಬಾಳೆಕಂದನ್ನ ಕಟ್ತೀವಿ. ನಮಗೆ ಪೌರ್ಣಮಿ ದಿನವೂ ಹಬ್ಬ ಮಾಡೋಕ್ಕಾಗಿಲ್ಲ ಅಂತಂದರೆ ಕಾರ್ತಿಕ್ ಸೋಮವಾರಗಳು ಇನ್ನೂ 2 ವಾರ ಇರುತ್ತಲ್ಲ, ಆ ವಾರಗಳಲ್ಲಿ ಬೇಕಾದರೂ ಮಾಡ್ಕೋಬೋದು. ಸೊ ನಮಗೆ ಯಾವ ರೀತಿ ಅನುಕೂಲವಾಗುತ್ತೋ ಆ ರೀತಿ ಮಾಡ್ಕೋಬೋದು. ಇನ್ನು ಕೆಲವರು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತಲ್ಲೇ ಮಾಡ್ಬೋದು, ಇಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಿಯೂ ಮಾಡ್ಕೋಬೋದು. ಬಟ್ ತುಳಸಿ ಹಬ್ಬ ಸಂಜೆ ಹೊತ್ತು ಮಾಡಿದ್ರೆ ತುಂಬಾ ಶ್ರೇಷ್ಠವಾಗಿರುತ್ತೆ. ಇನ್ನು ತುಳಸಿ ಹಬ್ಬದ ದಿನ ಕೆಲವರೆಲ್ಲ ತುಳಸಿ ಪಾಟಿಗೆನೆ ಸೀರೆ ಎಲ್ಲ ಉಟ್ಬಿಟ್ಟು ಪೂಜೆ ಮಾಡ್ತಾರೆ. ಒಬ್ಬೊವ್ರ ಮನೆಗೆ ಒಂದೊಂದು ಥರ ಇರುತ್ತೆ. ನಾವೇನು ಮಾಡ್ತೀವಿ, ಸೀರೆನೂ ಉಡೋಕ್ಕೋಗಲ್ಲ, ಅದಕ್ಕಂತಲೇ ಮಳ್ಳಕ್ಕಿನ ಹಿಕ್ಬಿಡ್ತೀವಿ. ಅಂದರೆ ಬ್ಲೌಸ್ ಪೀಸು, ಸ್ವಲ್ಪ ಕಡಲೆ ಪಪ್ಪು, ಹಾಗೆ ಕೊಬ್ಬರಿ ಈ ಥರದ್ದೆಲ್ಲ ಮಳ್ಳಕ್ಕಿನ ಕೊಟ್ಬಿಟ್ಟು ಈ ಥರ ಪೂಜೆನ ಮಾಡ್ಕೊತೀವಿ. ಈ ವರ್ಷ ಅಂತೂ ತುಳಸಿ ಹಬ್ಬ ತುಂಬಾ ಚೆನ್ನಾಗಾಯಿತು. ಹಾಗೆ ಇನ್ನು 5, 9, 11 ಈ ಥರ ಮನೆಗೆ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಕೊಟ್ಟು ಪ್ರಸಾದನ ಕೊಟ್ಟರೆ, ಇನ್ನು ಎಲ್ಲ ಆದಮೇಲೆ ಇನ್ನು 9, 9:30 ಹಂಗೆ ಇನ್ನು ನಾವು ದೇವ್ರನ್ನೆಲ್ಲ ಕೂರಿಸಿರ್ತೀವಲ್ಲ, ಮತ್ತು ಕೆಂಪಾರತಿ ಮಾಡಿಬಿಟ್ಟು ದೇವ್ರನ್ನ ಕದಲಿಸ್ಬಿಟ್ಟು ಇನ್ನು ತುಳಸಿ ಪಾಠ ನಾವು ಮತ್ತೆ ಹೊರಗಡೆನೇ ಹಿಕ್ಬಿಡ್ತೀವಿ. ನೈಟ್ ಹೊತ್ತೇ ಕದಲಿಸ್ಬೇಕು, ಯಾಕಂದರೆ ಇವತ್ತು ಒಂದಿನ ಇಟ್ಕೊಂಡ್ರೆ ಮತ್ತು ನಾಳೆ ಎರಡನೇ ದಿನ ಬೀಳುತ್ತೆ, ಮತ್ತು 3 ದಿನ ತೆಗಿಬಾರ್ದು ಅಂತ ನೈಟನ್ನೇ ಕದಲಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು, ಸೊ ಮತ್ತೆ ಇನ್ನು ಬೆಳಿಗ್ಗೆದ ನಾಳೆಯಿಂದ ಅಲ್ಲೇ ಹೊರಗಡೆನೇ ಪೂಜೆ ಮಾಡ್ಕೊತೀವಿ. ಹೇಗೂ ಇವಾಗ ಕಿರು ದೀಪಾವಳಿ ಆಗಿರೋದ್ರಿಂದ ಎಲ್ಲ ಕಡೆಯೂ ಮನೆಯಲ್ಲೆಲ್ಲ ದೀಪಗಳನ್ನ ಹಚ್ಚಿದ್ದೀವಿ. ಈ ಥರದ ಮಣ್ಣಿನ ದೀಪಗಳು ತುಂಬಾ ಚೆನ್ನಾಗಿರುತ್ತೆ. ಬಟ್ ಪೂಜೆ ಮಾಡ್ಬೇಕಾದ್ರೆ ದೀಪಗಳಿರ್ಬೇಕಾದ್ರೆ ತುಂಬಾ ಖುಷಿಯಾಗುತ್ತೆ. ಬಟ್ ಅದೆಲ್ಲ ತೆಗಿಬೇಕು ಅಂದರೆ ಇಷ್ಟು ಬೇಗ ತೆಗಿಬೇಕಾ, ಇನ್ನು ಮಾಡಿ ಪೂಜೆ ಎಲ್ಲ, ಯಾಕಂದರೆ 5:30ಗೆಲ್ಲ ಪೂಜೆ ಮಾಡಿದ್ನಲ್ಲ, ಅಷ್ಟು ಬೇಗ ತೆಗಿಬೇಕಾ ಅಂತ ಅನಿಸುತ್ತೆ. ಸೊ ಈ ವರ್ಷ ತುಳಸಿ ಹಬ್ಬ ತುಂಬಾ ಚೆನ್ನಾಗಾಯಿತು. ಹಾಗೆ ನಿಮಗೇನಾದ್ರು ವೀಡಿಯೋ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. Thank you for watching.